ಆಗತಾನೇ ಜನಿಸಿರುವ ಪುಟ್ಟ ಕಂದ, ಪಿಳಿ ಪಿಳಿ ಕಣ್ಣು ಬಿಡುತ್ತಾ ತಾಯಿಗಾಗಿ ಕಾಯುತ್ತಿರುವ ಕಂದಮ್ಮ. ಹೆತ್ತ ಮಗು ಕಂಡು ಹೆತ್ತವರು ಖುಷಿ ಖುಷಿಯಾಗಿ ಇರಬೇಕಾಗಿತ್ತು. ಆದ್ರೆ ಈ ಕಂದಮ್ಮನಿಗೆ ಆ ಖುಷಿಯೇ ಅನುಭವಿಸುವ ಸಂತಸವನ್ನೇ ಕಿತ್ತುಕೊಂಡಿದ್ದಾನೆ. ಯಾಕಂದ್ರೆ ದೇವರು ಈ ಮಗುವಿಗೆ ಜನನ ಕೊಟ್ಟ, ಆದ್ರೆ ಇದರ ಜೊತೆ ಈ ಕಂದಮ್ಮನಿಗೆ ಜಗತ್ತಿನಲ್ಲಿ ಯಾರಿಗೂ ಕೊಡಲಾರದಂತಹ ದೊಡ್ಡ ನೋವು ಕೊಟ್ಟಿದ್ದಾನೆ. ಹೌದು, ತಾಯಿಯ ಆಸರೆ ಬಯಸುತ್ತಿರುವ ಈ ಹೆಣ್ಣು ನವಜಾತ ಶಿಶುವಿನ ನರಳಾಟದ ದೃಶ್ಯ ಕಂಡು ಬಂದಿದ್ದು Kolar ಜಿಲ್ಲಾ ಆಸ್ಪತ್ರೆಯ ಮಕ್ಕಳ ಆಸ್ಪತ್ರೆಯಲ್ಲಿ. ಗುರುವಾರ ಸಂಜೆ 7:30 ವೇಳೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಮೌನಿಕಾ ಅನ್ನೋ ಹೆಸರಿನ ತಾಯಿ ತನ್ನ ತಾಯ್ತನವನ್ನ ಮರೆತು ಮಗುವನ್ನ ಬಿಟ್ಟು ಶುಕ್ರವಾರ ನಸುಕಿನಲ್ಲಿ ಪರಾರಿಯಾಗಿದ್ದಾಳೆ. 19 ವರ್ಷ ಹರೆಯದ ಯುವತಿ ಹಸುಳೆಯನ್ನ ಬಿಟ್ಟು ಹೋಗಿದ್ದು ಆಸ್ಪತ್ರೆಗೆ ದಾಖಲಾಗುವ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲೆ ಪೇರೆಸಂದ್ರ ಗ್ರಾಮ ಅಂತ ಸುಳ್ಳು ವಿಳಾಸದ ಜೊತೆ ನಕಲಿ ಫೋನ್ ನಂಬರ್ ಹಾಗೂ ಗಂಡನ ಹೆಸರು ನೀಡಿ ಹೆರಿಗೆ ಮಾಡಿಸಿಕೊಂಡಿದ್ದಾಳೆ. ಸಂಬಂಧಿಕರ ಮದುವೆಗೆ ಬಂದಿದ್ದೆ, ಯಾವುದೇ ದಾಖಲಾತಿ ತಂದಿಲ್ಲ ಅಂತ ತನ್ನ ಜೊತೆ ಒಬ್ಬ ಮಹಿಳೆಯನ್ನ ಕರೆದುಕೊಂಡು ಬಂದು ಸುಳ್ಳು ಮಾಹಿತಿ ನೀಡಿದ್ದಾಳೆ. ಮಾನವೀಯತೆ ದೃಷ್ಟಿಯಿಂದ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಶಾಂತಾ ಸಹಜ ಹೆರಿಗೆ ಮಾಡಿಸಿ ವಾರ್ಡ್ಗೆ ಮೌನಿಕಾಳನ್ನ ಶಿಫ್ಟ್ ಮಾಡಿದ್ರು. ಹುಟ್ಟಿದ ಮಗು 1.5 ಕೆಜಿ ಇರೋದ್ರಿಂದ ಮಕ್ಕಳ ಐಸಿಯುನಲ್ಲಿ ಇರಿಸಿ ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದಾರೆ. ಆದರೆ ಮರುದಿನ ಬೆಳಿಗ್ಗೆ ಟೀ ಕುಡಿದು ಬರುತ್ತೇನೆ ಅಂತ ಹೇಳಿ ಹೊರಗೆ ಹೋದ ಮೌನಿಕಾ ಮತ್ತೆ ವಾಪಸ್ಸು ಬರಲೇ ಇಲ್ಲ. ಜೊತೆಯಲ್ಲಿ ಬಂದ ಮಹಿಳೆಯು ಎಸ್ಕೇಪ್ ಆಗಿದ್ದು ತಾಯಿಯ ಆಸರೆ ಇಲ್ಲದೆ ಹೆಣ್ಣು ಮಗು ಅನಾಥವಾಗಿದೆ.
ಒಂದು ಹೆಣ್ಣು ಮಗುನ ಬಿಟ್ಬಿಟ್ಟು ಪೇರೆಂಟ್ಸು ಇಲ್ವಂತೆ, ಮದರು ಮತ್ತು ಮದರ್ ಜೊತೆ ಬಂದಿದ್ದು ಯಾವುದೋ ಒಂದು ಮುದುಕಿ ಎಸ್ಕೇಪ್ ಆಗಿದ್ದಾರೆ ಅಂತ. ಸರಿ, ನಾನು ಸಡನ್ಲಿ ಬಂದೆ. ಬಂದ್ಬಿಟ್ಟು ನಾನು ಮಗುನ ವಿಸಿಟ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಏನು ಯಾರ್ದಮ್ಮ ಇದು ಮಗು ಏನು ಅಂತ ಎಲ್ಲ ಕೇಳಿದ್ದಕ್ಕೆ ಸಿಸ್ಟರ್ಸು ಮೋನಿಕಾ ಅಂತ, ಪೆರೇಸಂದ್ರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ನೈಟ್ ಬಂದು 7:30ಗೆ ಡಿಲಿವರಿ ಆಗಿದೆ. ಮಗುನ ಬೇರೆ ಸಪ್ರೇಟು NICಗೆ ಹಾಕಿದ್ದಾರೆ, ತಾಯಿನ ಸಪ್ರೇಟು ವಾರ್ಡ್ಗೆ ಹಾಕಿದ್ದಾರೆ. ಬೆಳಗಿನ ಜಾವ 5-6 ಗಂಟೆಗೆ ತಾಯಿ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿದ್ರು ನನಗೆ. ಸರಿ ನಮ್ಮ ಅದೊಂದು ನನಗೆ ನೋಡಿ ಸರ್ ಇದನ್ನು ಕೊಡು ಅಂತ ಕೇಳಿದೆ. ಇದನ್ನು ಕೊಡು ಅಂತ ಕೇಳಿದ್ದಕ್ಕೆ ಒಂದು ದಾಖಲೆ ಬೇಕಮ್ಮ ನನಗೆ ಕೊಡು ಅಂತ ಹೇಳಿದಕ್ಕೆ, ಇಲ್ಲ ನಾವು DS ಅವ್ರನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಗು ಆ ಹುಡುಗಿ ಏಜ್ ನೋಡಿದ್ರೆ 19 ವರ್ಷ ಏಜ್ ಆಗಿದೆ. ನಾನೇ ಮೇಡಮ್ 7:30ನಲ್ಲಿ ಡಿಲಿವರಿ ಮಾಡಿದೆ. ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಡಿಲಿವರಿ ಆಗೋಯಿತು, ನಾರ್ಮಲ್ ಡಿಲಿವರಿ ಆಯಿತು. ಮಗು 1.5 kg ಇತ್ತು. ಅದಕ್ಕೆ ನಾನು ಮಗುನ ಸಪ್ರೇಟು ತಾಯಿನ ಸಪ್ರೇಟ್ ಮಾಡಿದೆ. ಇನ್ವೆಸ್ಟಿಗೇಷನ್ನು ಬಟ್ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಇಷ್ಟಿಗೆ ನಿಮಗೂ ಗೊತ್ತಿದೆ ಸರ್, ಮೀಡಿಯಾದವ್ರಿಗೆ 6 ದಿವಸದಲ್ಲೋ 5 ದಿವಸದ ಹಿಂದೆನೇ ಒಂದು ಮಗು ಮಾರಾಟಕ್ಕೆ ಅಂತ. ಬಟ್ ಅದು ಇನ್ವೆಸ್ಟಿಗೇಷನ್ ನಡೆದಿದೆಯಾ? ಅದು ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಯಾಕೆ ಅಂದರೆ ಯಾರು ಮಾರಾಟ ಮಾಡ್ತಾರೆ, ಯಾವ ಮಗು ಏನಕ್ಕೆ ಕಾಣಿಯಾಗುತ್ತೆ ಯಾರಿಗೆ ಗೊತ್ತು? ಇವಾಗ ಇವ್ರ ಜವಾಬ್ದಾರಿ ಅಲ್ವಾ ಸರ್, ಇವ್ರ ಜವಾಬ್ದಾರಿ ಇರಬೇಕಲ್ಲ. ಒಬ್ಬ ತಾಯಿ ಹೆಂಗಾದ್ರೂ ಎಸ್ಕೇಪ್ ಆಗ್ಬೋದು, ಮಗುನ ಬೇರೆ ಯಾರಾದರೂ ಎಸ್ಕೇಪ್ ಮಾಡ್ಬೋದು, ಮಗುನ ಯಾರಾದರೂ ಮಾರಾಟ ಮಾಡ್ಬೋದು, ತಾಯಿನ ಯಾರಾದರೂ ಕರ್ಕೊಂಡು ಹೋಗ್ಬೋದು. ಇಲ್ಲಿನ ವ್ಯವಸ್ಥೆ ಇದೇನಾ? SNR ವ್ಯವಸ್ಥೆ ಇದೇನಾ? ಯಾರ ಜವಾಬ್ದಾರಿ ಇಲ್ಲಿಗೆ? DS ಅವ್ರನ್ನ ಕೇಳಿದ್ರೆ ನನಗೇನು ಮಾಹಿತಿ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಾರೆ. ಏನಾದರೂ ಕೇಳಿ ನನಗೇನು ಗೊತ್ತಿಲ್ಲ ಅಂತಾರೆ. ಬಟ್ ಮಗುನ ಯಾರಾದರೂ ತಗೊಂಡೋಗ್ಬೋದು. ಇದು ಕಣ್ಣಿಗೆ ಕಾಣೋ ಸತ್ಯ ಸರ್, ಕಣ್ಣಿಗೆ ಕಾಣದಿರೋ ಸತ್ಯ ಸುಮಾರಿದಾವೆ. ಈ ಥರ ವ್ಯವಸ್ಥೆಗಳು ನಡೀತಾ ಇರೋದು ತುಂಬ ನಮಗೆ ತುಂಬ ಸೇಮ್ ಆಗ್ತಾ ಇದೆ ಸರ್. ಅದಕ್ಕೆ ದಯವಿಟ್ಟು ಇಲ್ಲಿರೋ ವ್ಯವಸ್ಥೆನ ಸರಿಪಡಿಸ್ಬೇಕು. ಯಾವ ಕಡೆಯಿಂದ ಸರಿಪಡಿಸ್ಬೇಕು? ಜಿಲ್ಲಾಡಳಿತನೇ ಸರಿಪಡಿಸ್ಬೇಕು, DC ಅವ್ರ ಗಮನಕ್ಕೆ ಹೋಗಬೇಕು. ಇಲ್ಲಿನ ವ್ಯವಸ್ಥೆ ಅಧ್ವಾನ ಆಗಿದೆ. ಇಲ್ಲಿರೋ ಸ್ಟಾಫ್ಸು ಕೆಲವ್ರ ಬಗ್ಗೆ ನಾನು ಬೇರೆ ಥರ ಹೇಳ್ತೀನಿ. ಮತ್ತು ಬರ್ತ್ ಸರ್ಟಿಫಿಕೇಟ್ಗೂ ಏನೋ 300 ರೂಪಾಯಿ ತಗೊತಾ ಇದ್ದಾರಂತೆ. 300 ರೂಪಾಯಿ ಯಾಕೆ ತಗೊತಾ ಇದ್ದಾರೆ? ಸರ್ಕಾರದಲ್ಲಿ ಇದೆಯಾ ಅದು? ಅದಿದೆಯಾ ಬೇರೆ? ಆಮೇಲೆ OPD ಸ್ಲಿಪ್ಗಳಲ್ಲೂ ತುಂಬ ಮಿಸ್ಗೈಡ್ ಆಗ್ತಾ ಇದೆ. ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಇನ್ನೂ ಏನೇನೋ ನಡೀತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಇನ್ವೆಸ್ಟಿಗೇಷನ್ ಆಗಬೇಕು ಸರ್. ನಾನೇ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಲೇಡಿಗೆ, ನಮ್ಮ ಹುಡುಗಿಗೆ ನಾನು ಟ್ಯಾಬ್ಲೆಟ್ಸು ಹೊರಗಡೆ ತಗೋಬಾರ್ದು ಅಂತ ಒಂದು ನಿಯಮ ಇದೆ, ತಮಗೂ ಗೊತ್ತು ಅದು. ಇಲ್ಲಿ ಪ್ರೆಗ್ನೆಂಟ್ ಲೇಡಿಗಳಿಗೆ ಟ್ಯಾಬ್ಲೆಟ್ ಸಹ ಸರಿಯಾಗಿ ಸಿಗ್ತಾ ಇಲ್ಲ. ಮೋದಿ ಕೇರ್ ಕಳಿಸ್ತಾರೆ. ಇಲ್ಲಿ ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಕೆಲವು ಟ್ಯಾಬ್ಲೆಟ್ಸ್ ಸಪ್ಲೈ ಇಲ್ಲ ಅಂತಾರೆ. ತುಂಬ ಸಮಸ್ಯೆಗಳಿದಾವೆ ಸರ್. ಇದನ್ನು ಯಾರಾದರೂ ದಯವಿಟ್ಟು ಬಂದು ಸರಿ ಪಡಿಸ್ಬೇಕು ಸರ್. ಸರ್, 19 ವರ್ಷದ ಹುಡುಗಿ ಮೇ ಬಿ ಏನಾಗಿದೆಯೋ ನಮಗೂ ಗೊತ್ತಿಲ್ಲ. 19 ವರ್ಷದ ಹುಡುಗಿನ ಅಡ್ಮಿಟ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಕೇರ್ಫುಲ್ ಇರಬೇಕು ಸರ್. ಹಾಸ್ಪಿಟಲ್ ಜವಾಬ್ದಾರಿ ತಗೋಬೇಕು. 19 ವರ್ಷ ಆಗಿದೆ, ಏನು ಫಸ್ಟೇ ಇಂಟಿಮೇಷನ್ ಮಾಡೋಣ. ಸರಿ, ಡೆಲಿವರಿ ಆಗೋಯ್ತು, ಆಮೇಲಾದರೂ ಫಸ್ಟು ಇವರು ಪೊಲೀಸ್ಗೆ ಇಂಟಿಮೇಷನ್ ಮಾಡಬೇಕಲ್ವ ಸರ್? ಇವರು ಅದೇನು ಮಾಡಿಲ್ಲ. ಮಗು ತಾಯಿ ಎಸ್ಕೇಪ್ ಆಗೋವರೆಗೂ ಇವ್ರು ಇದ್ದಾರೆ ಅಂದರೆ ಇವ್ರ ಮೆಂಟಾಲಿಟಿ ಏನಿರ್ಬೋದು? ಬೇಜಾರಾಗೋದೆ ಸರ್, ನಮಗಂತೂ ನೋವಾಗ್ತಾ ಇದೆ. ತುಂಬ ಅನುಮಾನ ಇದೆ ಸರ್, ಅದು ಓಪನ್ ಆಗಿ ಹೇಳ್ತೀನಿ. ಈ ಆಸ್ಪತ್ರೆ ಬಗ್ಗೆ ತುಂಬ ಅನುಮಾನ ಇದೆ. ಇಲ್ಲಿನ
ಮಗುವಿನ ತಾಯಿ ನಾಪತ್ತೆ ಆಗಿರೋದು ಗೊತ್ತಾಗಿ ಆಸ್ಪತ್ರೆಯ ನರ್ಸ್ಗಳು ಹಾಗೂ ಸಿಬ್ಬಂದಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಇನ್ನು ಹೆರಿಗೆ ಬಳಿಕ ಮಗುವನ್ನ ವಿಶೇಷ ತೀವ್ರ ನಿಗಾ ಘಟಕದಲ್ಲಿ ಇರಿಸಲಾಗಿತ್ತು. ತಾಯಿ ಮತ್ತೊಂದು ವಾರ್ಡ್ನಲ್ಲಿದ್ದರು. ಜನ್ಮ ನೀಡಿ 10 ಗಂಟೆ ಕಳೆಯುವಷ್ಟರಲ್ಲಿ ಮಗುವನ್ನ ಬಿಟ್ಟು ತಾಯಿ ಪರಾರಿಯಾಗಿರುವುದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ತಾಯಿ ಅನ್ನೋ ಪದದ ಅರ್ಥಕ್ಕೆ ಕಳಂಕ ತಂದಿರುವ ಆ ಯುವತಿಗೆ ಜನರು ಹಿಡಿಶಾಪ ಹಾಕಿದ್ದಾರೆ. ಮೊದಲೇ ತೂಕ ಕಡಿಮೆ ಇರುವ ಮಗು ಆಗಿರೋದ್ರಿಂದ ಸದ್ಯ ಜಿಲ್ಲಾ ಆಸ್ಪತ್ರೆಯ ವೈದ್ಯರ ಆರೈಕೆಯಲ್ಲಿದ್ದು, ಹಾಲಿನ ಬ್ಯಾಂಕ್ನಿಂದ ಬೇರೆ ತಾಯಿಯ ಎದೆಹಾಲನ್ನ ಪಡೆದು ಹಾಲುಣಿಸಲಾಗುತ್ತಿದೆ. ಇದರ ಜೊತೆ ದಾಖಲಾತಿ ವೇಳೆ ಯುವತಿ ನೀಡಿದ್ದ ವಿಳಾಸ, ಮೊಬೈಲ್ ಸಂಖ್ಯೆ ನಕಲಿಯಾಗಿದ್ದು, ಸಿಸಿಟಿವಿ ಆಧರಿಸಿ Kolar ನಗರ ಪೊಲೀಸರು ಮಗುವಿನ ತಾಯಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಇನ್ನು ಆಗತಾನೆ ಹೆರಿಗೆ ಆಗಿರುವ ಮಹಿಳೆಗೆ ರಕ್ತ ಸೋರಿಕೆಯ ಜೊತೆ ನಿಶಕ್ತಿ ಆಗಿರುವ ಬಾಣಂತಿಯನ್ನ ಆಸ್ಪತ್ರೆಯಿಂದ ಹೊರಗೆ ಟೀ ಕುಡಿಯಲು ಸಿಬ್ಬಂದಿಗಳು ಕಳುಹಿಸಿದ್ದು ಸಹ ತಪ್ಪು. ಇದರ ಜೊತೆ ಜಿಲ್ಲಾ ಆಸ್ಪತ್ರೆಯ ಭದ್ರತಾ ವೈಫಲ್ಯದಿಂದ ಆಗಿದ್ದು, ಯಾರು ಬೇಕಾದರೂ ಬರಬಹುದು, ಹೋಗಬಹುದಾಗಿದೆ. ಇನ್ನು ಕನಿಷ್ಠ ತಾಯಿ ಮಗು ಸಂಬಂಧಿಕರಿಗೆ ಐಡಿ ಕಾರ್ಡ್ಗಳನ್ನ ನೀಡಿದ್ರೆ ಈ ರೀತಿಯ ಅನಾಹುತ ತಪ್ಪಿಸಬಹುದು. ಇನ್ನು SNR ಜಿಲ್ಲಾ ಆಸ್ಪತ್ರೆಯಲ್ಲಿ ಪದೇ ಪದೇ ಭದ್ರತಾ ವೈಫಲ್ಯ ನಡೆಯುತ್ತಿರುವುದಕ್ಕೆ ಸಾರ್ವಜನಿಕರು ಹಾಗೂ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 2023ರ ಅಕ್ಟೋಬರ್ 26ರಂದು ಮೂವರು ಮಹಿಳೆಯರು ಆಸ್ಪತ್ರೆಯಿಂದ ಗಂಡು ಶಿಶುವನ್ನ ಬ್ಯಾಗ್ನಲ್ಲಿ ಹಾಕಿಕೊಂಡು ಪರಾರಿಯಾಗಿದ್ರು. ಇನ್ನು ಇದೇ ಜೂನ್ 5ರಂದು ವ್ಯಕ್ತಿಯೊಬ್ಬರು ಆಸ್ಪತ್ರೆಗೆ ನವಜಾತ ಗಂಡು ಶಿಶುವೊಂದನ್ನ ದಾಖಲಿಸಿದ್ದು, ನಂತರ ಆ ಮಗುವಿನ ಮಾರಾಟಕ್ಕೆ ಯತ್ನ ನಡೆದಿರುವ ಗುಮಾನಿ ಕೇಳಿಬಂದಿತ್ತು. ತಾಯಿ ಸತ್ತು ಹೋಗಿದ್ದು ಯಾರೂ ದಿಕ್ಕು ಇಲ್ಲ, ತಂದೆ ಜೈಲಿನಲ್ಲಿದ್ದಾರೆ ಎಂದು ಹೇಳಿದ್ರು. ನಂತರ ಪೊಲೀಸರ ನೆರವಿನಿಂದ ತಾಯಿಯನ್ನ ಪತ್ತೆ ಮಾಡಿ ಕರೆತರಲಾಗಿತ್ತು. ಹೌದು, ನಾನೇ ತಾಯಿ ಎಂದು ಹೇಳಿಕೊಂಡ ಯುವತಿಯು ಮಗು ಬೇಡವೆಂದಿದ್ದರು. ಈಗ ಹಸುಳೆಯನ್ನ ಆಸ್ಪತ್ರೆಯಲ್ಲಿಯೇ ಬಿಟ್ಟು ಬಾಣಂತಿ ಪರಾರಿಯಾಗಿದ್ದಾರೆ. ಸದ್ಯ ಒಂದೇ ವಾರದಲ್ಲಿ 2 ಪ್ರಕರಣಗಳು ನಡೆದಿದ್ದು, 2 ನವಜಾತ ಮಕ್ಕಳು ವೈದ್ಯರ ಆಶ್ರಯದಲ್ಲಿ ಬೆಳೆಯುತ್ತಿವೆ. ನಂತರ ತಾಯಿ ಮತ್ತು ಮಕ್ಕಳ ಘಟಕಕ್ಕೆ ವರ್ಗಾಯಿಸಿ ಸಾಕಲು ತೀರ್ಮಾನ ಮಾಡಲಾಗ್ತಾ ಇದೆ. ಇನ್ನು ಇಷ್ಟೆಲ್ಲಾ ಘಟನೆ ನಡೆದರೂ ಸಹ ಜಿಲ್ಲಾ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಜಗದೀಶ್ ಬೇಜವಾಬ್ದಾರಿ ಉತ್ತರ ನೀಡಿದ್ದು ಹೀಗೆ.
ಆಸ್ಪತ್ರೆಗೆ ಮೋನಿಕಾ ಅಂತ ಒಬ್ಬ ಗರ್ಭಿಣಿ ಸ್ತ್ರೀ ತನ್ನ ಪತಿಯೊಂದಿಗೆ ಬಂದು ಅಡ್ಮಿಟ್ ಆಗಿರ್ತಾರೆ.
ಅದೇ.
ಅಡ್ಮಿಟ್ ಆಗಿ ಅವತ್ತೇ ಸಂಜೆ 7:30ರಲ್ಲಿ ಡೆಲಿವರಿ ಆಗಿರುತ್ತೆ. ಡೆಲಿವರಿ ಆದ ನಂತರ ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಮಗುನೂ ಸಹ SNCUಗೆ ಶಿಫ್ಟ್ ಆಗಿರುತ್ತೆ. ಅದು ಹೆಣ್ಮಗು ಆಗಿರುತ್ತೆ. 1.5 kgs ಇರುತ್ತೆ. ಸೊ ಇವತ್ತು ಬೆಳಗ್ಗೆ ಗಮನಿಸಿದಾಗ ಆ ಮಗುವಿನ ತಾಯಿ ನಾಪತ್ತೆ ಆಗಿರೋದು ಕಂಡು ಬಂದಿರ್ತದೆ. ಇದನ್ನು ನಾವು ಆಲ್ರೆಡಿ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ ಮಗು ಈಗ ನಮ್ಮ ಕೇರಲ್ಲಿದೆ. ಮಗುಗೆ ಹಾಲನ್ನ ನಮ್ಮ ಬ್ರೆಸ್ಟ್ ಮಿಲ್ಕ್ ಬ್ಯಾಂಕಿಂದ ಫೀಡ್ ಮಾಡ್ತಾಯಿದ್ದೀವಿ. ತಾಯಿ ಮತ್ತು ಮಗುನ, ತಾಯಿ ಮತ್ತು ಪೇರೆಂಟ್ಸ್ನ ಟ್ರ್ಯಾಕ್ ಮಾಡಿ ಅಂದ್ಬಿಟ್ಟು ಪೊಲೀಸ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಅದನ್ನು ಪ್ರೊಸೆಸ್ನಲ್ಲಿ ಇಟ್ಟಿದ್ದಾರೆ.
ಪತಿ ಜೊತೆ ಬಂದಿದ್ದು ಸರ್,
ಪತಿ ಅಂತ ಒಬ್ಬರು ಸೈನ್ ಮಾಡಿದ್ದಾರೆ,
ಮಾಡಿದ್ದಾರೆ ಅವರು ಹೋಗಿದ್ದಾರೆ ಸರ್.
ಈಗ ತಾಯಿ
ಯಾರೂ ಇಲ್ಲ ಇಲ್ಲಿ. ಕೊಟ್ಟರೆ ಫೋನ್ ನಂಬರ್ ಕೂಡ ಫೇಕ್ ಇದೆ.
ಫೇಕ್ ಅಡ್ರೆಸ್ ಫೇಕ್.
ಅಡ್ಮಿಷನ್ ಆದಾಗ ಏನಂತ ಹೇಳಿದ್ರು?
ಡೆಲಿವರಿ ಇದೆ ಅಷ್ಟೇ
ಅಡ್ರೆಸ್ ಅವಾಗ ತಗೊಳ್ಳಲ್ಲ ಸರ್ ನೀವು, ಏನು ಎಲ್ಲಿ ಅಂತ ಅಲ್ಲ ಸರಿ, ಅವ್ರಿಗೇನು ID card ಆ ರೀತಿ ಏನು ತಗೊಳ್ಳಲ್ಲ ಪೊಲೀಸರು, ಆಧಾರ್ ಕಾರ್ಡ್.
ಕೊಟ್ಟಿದ್ದಾರೆ ಅಡ್ರೆಸ್. ಈಗ ಆಸ್ಪತ್ರೆಗೆ ಸೇವೆ ಬರೋ ಎಲ್ಲರಿಗೂ ನಾವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲ ಕೇಳ್ತಾ ಕೂತ್ರೆ ಅವ್ರು ನಾವು ತಂದಿರೋದಿಲ್ಲ, ತರಬೇಕು ಎಲ್ಲ ಹೇಳ್ತಾರೆ. ಹಾಗಾಗಿ ನಾವು ಸರ್ವಿಸ್ ಕೊಡೋದು ಫಸ್ಟ್ ಇಂಪಾರ್ಟೆಂಟು, ಆಮೇಲೆ ನಾವು ಅಡ್ರೆಸ್ ಟ್ರ್ಯಾಕ್ ಮಾಡ್ತೀವಿ.
ಮತ್ತು ಹಾಗೆ ಸೆಕ್ಯೂರಿಟಿ ವಿಚಾರವಾಗಿ ಈಗ ಬೆಳಗ್ಗೆ 5 ಗಂಟೆಗೆ ಹೋಗಿರೋದು ಅಂತ ಆಗಿದೆ. ಅಂದರೆ ಹೇಗೆ ಅವರು ಬಿಡ್ತಾರೆ ಒಳಗಡೆ ಆ ಟೈಮಲ್ಲಿ ಎಲ್ಲ ಹೊರಗಡೆ ತಿರುಗಾಡ್ತಿರ್ಬೋದು ಯಾವಾಗ ಬೇಕಾದ್ರೂ?
ಅದಕ್ಕೆ ಈಗ CCTV footage check ಮಾಡೋಕ್ಕೆ ಹೇಳಿದ್ವಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಎನ್ಕ್ವೈರಿ ಮಾಡ್ತಾರೆ.
ಅಲ್ಲ ಸೆಕ್ಯೂರಿಟಿ ಇಲ್ಲ ಸರ್ ನಿಮ್ಮ ಇದರಲ್ಲಿ ಇದಾರೆಲ್ಲ?
ಇದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ನೋಡ್ತಾರೆ. ಬಟ್ ತಾಯಿ ಯಾರೋ ಆಚೆ,
ಯಾಕಂದರೆ ಈಗ ಹೊರಗಡೆ ಸುಮ್ಮನೆ ನಾನು ಹೋಗ್ಬಿಟ್ಟು ಒಂದು ಮಗು ಎತ್ಕೊಂಡ್ಬಿಟ್ರೆ ಹೊರಗಡೆ ಅಲ್ಲ, ನಾನು ಹೇಳಿದ್ದು ಈಗ ಹಂಗೆ ಮಾಡಿದರೆ ನಿಮ್ಮ ಮೇಲೆ ಬರುತ್ತಲ್ಲ ಅಂತ.
ಮಗು ಹೋಗಿಲ್ಲ, ತಾಯಿ ಆಚೆ ಬಂದಿದ್ದಾರೆ. ಈಗ ಲಾಸ್ಟ್ ಟೈಮ್ ನಿಮಗೂ ಗೊತ್ತಿದೆ ಅಲ್ಲ, ಲಾಸ್ಟ್ ಟೈಮ್ ಆಗಿ ಏನಾಗಿದೆ ಅಂತ.
ಆ ಮಗುನೇ ಇದಾಗಿತ್ತು, ಅಪಹರಣ ಆಗಿತ್ತು
ತೊಗೊಂಡೋಗಿದ್ರು, ಅವ್ರನ್ನ CCTV ಮುಖಾಂತರ ಹಿಡಿದ್ವಿ, ಎಲ್ಲ ಆಗಿದೆ. ಸೊ ಹಾಗಾಗಿ
ಅಲ್ಲ, ಬಟ್ ಅದು ಇನ್ನೂ ಎಚ್ಚೆತ್ಕೊಂಡಿಲ್ವಲ್ಲ ಅಂತ.
ಈಗ ಒಂದು ಅರ್ಥ ಮಾಡ್ಕೊಳ್ಳಿ, ತಾಯಿ ಆಚೆ ಬಂದಿದ್ದಾರೆ, ನೀ ಯಾಕೆ ಆಚೆ ಹೋಗ್ತಾ ಇದ್ದಾರೆ, ಹೊರಗಡೆ ಹೋಗಿ ಬರ್ತೀನಿ ಟೀ ಕುಡಿಯೋಕೆ ಅಂದ್ರೆ ನಾವೇನು ನಿಲ್ಸೋಕ್ಕಾಗತ್ತಾ?
ಯಾಕಂದ್ರೆ ನಾಳೆ ಅಲ್ಲ ಡೌಟು ಅನುಮಾನ ಏನು
ಸರ್ ಸ್ವಲ್ಪ ಈಗ
ಡೌಟು ಅಂತ ಯಾವ ಥರ?
ಗೌರ್ಮೆಂಟ್ ಹಾಸ್ಪಿಟಲ್ ಬೆಂಗಳೂರಲ್ಲಿ ಇದ್ದಾರೆ ಸರ್, ಒಬ್ಬರು ಹೊರಗಡೆ ಸಾರ್ವಜನಿಕರು ಬಿಡೋದೇ ಇಲ್ಲ. ಪೇಷಂಟ್ ಒಬ್ಬರನ್ನ ಇಬ್ಬರನ್ನ ಕಳಿಸ್ತಾರೆ.
ಈಗ ನಾವು ಪೇಷಂಟು ಆಚೆ ಹೋಗ್ತಾ ಇದ್ದಾರೆ, ನಾವೇನು ಕೇಳಬೇಕು?
24 ಅವರ್ಸ್ ಸೆಕ್ಯೂರಿಟಿ ಇರ್ತಾರೆ.
ಎಲ್ಲಮ್ಮ ಹೋಗ್ತಾ ಇದೆಯಾ ಸರ್, ಟೀ ಕುಡಿದು ಬರ್ತೀನಿ ಹೊರಗಡೆ.
ಅಲ್ಲ, ಯಾಕೆಂದ್ರೆ ನಿನ್ನೆ ರಾತ್ರಿ ಹೆರಿಗೆ
ಈಗ ಅವ್ರಿಗೆ
ಆಮೇಲೆ ವಾಪಸ್ ಒಳಗಡೆ ಬರೋದನ್ನ ನೋಡಬೇಕಾಗಿರೋದು, ಚೆಕ್ ಮಾಡಿದಾಗ ಬಂದಿಲ್ಲ.
ಅಲ್ಲ ಸರ್, ನಿನ್ನೆ ರಾತ್ರಿ ಹೆರಿಗೆ ಆಗಿರುತ್ತೆ
ಸರ್ ಅವ್ರಿಗೆ ಟ್ಯಾಗು ID card ಏನು ಕೊಡಲ್ವ ನೀವು? ಟ್ಯಾಗ್ ಅವ್ರಿಗೆ ಎಲ್ಲ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಟ್ಯಾಗ್ ಕೊಡ್ತಾರೆ, ಮತ್ತೆ ID card ಏನು ಕೊಡ್ತಾರೆ.
ಹೋಗ್ಲಿ, ನಿನ್ನೆ ರಾತ್ರಿ ಹೆರಿಗೆ ಆಗಿದೆ, ಬೆಳಗ್ಗೆ
ನಮ್ಮ ಆಸ್ಪತ್ರೆಯಲ್ಲಿ ಯಾವ ಸಿಸ್ಟಮ್ ಇದೆ?
ಮಗುಗೆ ID card ಇದೆ.
ಎದ್ದು ಹೋಗ್ತಾರೆ ಅಂತ ಹೇಗೆ ಅಂತ ಅದಕ್ಕೆ ನಾನು ಹೇಳೋದು. ನಿನ್ನೆ ಹೆರಿಗೆ ಆಗಿದೆ ರಾತ್ರಿ, ಬೆಳಗ್ಗೆ ಎದ್ದು ಅವ್ರನ್ನ ಹೊರಗಡೆ ಬಿಟ್ಟರೆ ಹೇಗೆ ಸರ್? ಯಾರು ಅದಕ್ಕೆ ನರ್ಸ್ಗಳು ಅಲ್ಲಿ ಹೋದವರು ಎಂಟ್ರೆನ್ಸ್ ಅಲ್ಲಿ ರಿಸೆಪ್ಷನ್ ಯಾರು ಇರಲ್ವ ಸರ್?
ಈಗ ನಾನು ನಿಮ್ಗೆ ಹೇಳಿದೆ, ಟೀ ಕುಡಿಯೋಕೆ ಆಚೆ ಹೋಗ್ತೀನಿ ಅಂದರೆ
ಅಲ್ಲ ಸರ್, ಟೀ ಕುಡಿಯೋಕೆ ಯಾರು ನಿನ್ನೆ ರಾತ್ರಿ ಹೆರಿಗೆ ಆಗಿರುತ್ತೆ, ಬೆಳಗ್ಗೆ ಟೀ ಕುಡಿಲಿಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನಾನು ಹೇಳಿದ್ದು ಅಂತಂದ್ಮೇಲೆ ಹೇಗೆ ಬಿಡ್ತಾರೆ? ನರ್ಸ್ಗಳು ಇರಲ್ವ ಅಲ್ಲಿ, ನೋಡ್ಕೊಳ್ತಿರಲ್ವಾ?
ಆಯ್ತು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀನಿ, ಯಾರಿದ್ರು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತೀವಿ.
ಇನ್ನೊಂದು ಸರ್, ಇದು ಮಾಡ್ತಿರಲ್ವಾ?
ಇಲ್ಲ, ಪನಿಷ್ಮೆಂಟ್ ಮಾಡ್ತೀವಿ ಹೇಳಿದ್ದೀನಲ್ಲ. ಹಾಂ, ಆಯ್ತು.
2/6/2025ರಂದು ಸುಮಾರು 7 ಗಂಟೆಗೆ ನಮ್ಮ ಆಸ್ಪತ್ರೆಗೆ ಮೋನಿಕಾ ಅನ್ನುವ ಗರ್ಭಿಣಿ ಒಂದು ಹೆರಿಗೆ ಆಗಿರುತ್ತೆ. ಹೆರಿಗೆ ಆದಾಗ 1 kg 500 ಗ್ರಾಮಿನ ಮಗುವನ್ನು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿರ್ತಾರೆ. ಅದು 1 kg 500 gram ಆಗಿರೋದ್ರಿಂದ ಆ ಮಗುವನ್ನು SNCU ಘಟಕದಲ್ಲಿ ಚಿಕಿತ್ಸೆಗೋಸ್ಕರ ನಾವು ದಾಖಲಾತಿ ಮಾಡಿಕೊಂಡಿರ್ತೀವಿ. ಆ ದಾಖಲಾತಿ ಸಮಯದಲ್ಲಿ ನಾವು ಮಗುವಿನ ಪೋಷಕರಾದಂತಹ ಶ್ರೀನಿವಾಸ್ ಅನ್ನೋರು ಸಹಿ ಮಾಡಿರ್ತಾರೆ. ಅಡ್ರೆಸ್ ಬಂದು ಅದರಲ್ಲಿ ಪೆರೇಸಂದ್ರ ಚಿಕ್ಕಬಳ್ಳಾಪುರ ಅಂತ ಹೇಳಿ ಕೊಟ್ಟಿರ್ತಾರೆ. ನಮಗೆ ಬಂದಿರೋ ಮಾಹಿತಿ ಏನು ಅಂದರೆ, ಸುಮಾರು ಬೆಳಗ್ಗೆ 5 ಗಂಟೆಗೆ ತಾಯಿಯು ಆಸ್ಪತ್ರೆಯಿಂದ ಕಾಣೆಯಾಗಿದ್ದಾರೆ ಅಂತ ಮಾಹಿತಿ ಬಂದಿರುತ್ತೆ. ಸೊ ಯಾವಾಗ ಕಾಣೆಯಾಗಿದ್ದಾರೆ ಅನ್ನೋ ಮಾಹಿತಿ ಬರುತ್ತೋ ಇಮಿಡಿಯೇಟಾಗಿ ನಾವು ನಮ್ಮ ಪೊಲೀಸ್ ಇಲಾಖೆಗೆ MLCಯನ್ನು ಮಾಡಿಸಿ ಪೊಲೀಸ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿರ್ತೀರಿ. ಮತ್ತು ಮಗುವಿನ ರಕ್ಷಣೆಗೋಸ್ಕರ ನಾವು ಜಿಲ್ಲಾ ರಕ್ಷಣಾ ಘಟಕ, ಮಕ್ಕಳ ರಕ್ಷಣಾ ಘಟಕಕ್ಕೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವರು ಬಂದು ಮಗುವಿನ ಸುಪರ್ದಿಗೆ ತಗೊಳ್ಳೋದಕ್ಕೆ ಏನೇನು ಕಮಿಟಿಯ ಸಮಿತಿ ರಚಿಸಿಬಿಟ್ಟು ಅದನ್ನ ಏನು ಮಾಡಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಈಗ ಅಟ್ ಪ್ರೆಸೆಂಟ್ ಮಗು ಚಿಕಿತ್ಸೆಯಲ್ಲಿದೆ. ಮಗು ಅಟ್ ಪ್ರೆಸೆಂಟು ಉಸಿರಾಟ ತೊಂದರೆ ಏನೂ ಇಲ್ಲ. ತೂಕ ಕಮ್ಮಿ ಇರೋದ್ರಿಂದ ತೂಕ ಕಮ್ಮಿ ಕುರಿತಾದ ಆರೈಕೆಯನ್ನು ನಾವು ಮಾಡ್ತಾ ಇದ್ದೀರಿ.
ತಾಯಿ ನಾರ್ಮಲ್ ಸರ್?
ಸರ್, ತಾಯಿ ನನಗೆ ಗೊತ್ತಿಲ್ಲ, ಮಗು ಸ್ಟೇಬಲ್ ಇದೆ,
ಮಗು ಸ್ಟೇಬಲ್ ಇದೆ ಸರ್.
ತಾಯಿಗೆ ಮಗುಗೆ ತಾಯಿ ಆರೈಕೆ ತುಂಬಾ ಇಂಪಾರ್ಟೆಂಟ್.
ನಾರ್ಮಲ್ ಡೆಲಿವರಿ ಆಗಿದೆ.
ಕಾಲು ಅವೆಲ್ಲ ತುಂಬಾ
ಹೌದು, KMC ಬೇಕಾಗುತ್ತೆ. ತೂಕ ಕಮ್ಮಿ ಇರೋದ್ರಿಂದ KMC ಬೇಕಾಗುತ್ತೆ ನಮಗೆ. ಇವಾಗ ಸರೋಗೇಟ್ KMC ಯಾರಾದ್ರು ಸಿಗ್ತಾರಾ ಅಂತ ನೋಡ್ತೀರಿ. ಈಗ DCP ಅವರು ಮಗುನ ಜಿಲ್ಲಾ ರಕ್ಷಣಾ ಘಟಕದವ್ರು ತಗೊಂಡ್ರೆ ಅಲ್ಲಿ ಯಾರು ಅಡಾಪ್ಷನ್ ಹೋಗಿರುತ್ತೆ ಅದನ್ನ ಮಗುನ ನೋಡ್ಕೊಳ್ಳೋದಕ್ಕೆ ಅಂತ ಯಾರು ವಹಿಸಿರ್ತಾರೆ ಅವ್ರ ಮುಖಾಂತರ, TCP ಅವ್ರ ಮುಖಾಂತರ, ಯಾವ ಸಿಬ್ಬಂದಿ ಇರ್ತಾರೆ ಅವ್ರ ಮುಖಾಂತರ KMC ಕೊಡೋದಾಗ್ಲಿ, ಹಾಲು ಉಣಿಸೋದಕ್ಕೆ, ಹಾಲು ನಮ್ಮ ಆಸ್ಪತ್ರೆಯ ಮಕ್ಕಳ ಹಾಲಿನ ಘಟಕ ಇದೆ, ಆ ಹಾಲಿನ ಘಟಕದಲ್ಲಿ ಹಾಲಿನ ಉತ್ಪತ್ತಿ ಆಗ್ತಾ ಇರ್ತದೆ, ಅದರಲ್ಲಿ ನಾವು ಅವ್ರು ಕೊಟ್ಕೊಂತೀರಿ.
ಮಗು ಆರೋಗ್ಯ ಚೆನ್ನಾಗಿದೆ ಸರ್.
ಸರ್, ಸದ್ಯಕ್ಕೆ ಚೆನ್ನಾಗಿದೆ. 1 kg 500 gram ಆಗಿರೋದ್ರಿಂದ ಮಗುವಿನ ಮುಂದಿನ ಇದ್ರ ಬಗ್ಗೆ ನಾನು ಈಗಲೇ ಏನು ಹೇಳಲಿಕ್ಕೆ ಬರೋದಿಲ್ಲ. ಸದ್ಯಕ್ಕೆ ಮಗು ಚೆನ್ನಾಗಿದೆ.
ನಿಮ್ಮ ಮೆಡಿಕಲ್ ಟರ್ಮಲ್ಲಿ ನಾರ್ಮಲ್ ಡೆಲಿವರಿ ಆದಾಗ ಮಗು ಮಿನಿಮಮ್ ಎಷ್ಟು ಕೆಜಿ ಇರಬೇಕು ಸರ್?
ಹಾಂ, ಮಿನಿಮಮ್ 2.5 and above ಇರಬೇಕಾಗತ್ತೆ. 2.5 kgಗಿಂತ ಜಾಸ್ತಿ ಇದ್ದರೆ ನಾರ್ಮಲ್ ಡೆಲಿವರಿ, ಅದಕ್ಕಿಂತ ಕಮ್ಮಿ ಇದ್ದರೆ ತೂಕ ಕಡಿಮೆ ಇರೋ ಮಗು ಅಂತ ಕರಿತೀರಿ. 1.5ಕ್ಕಿಂತ ಕಡಿಮೆ ಇದ್ದರೆ ತೀವ್ರ ತೂಕ ಕಡಿಮೆ ಅಂತ, ಅದಕ್ಕಿಂತ ಕಮ್ಮಿ 1000ಕ್ಕಿಂತ ಕಮ್ಮಿ ಇರೋ ಅತಿ ತೀವ್ರ ಕಮ್ಮಿ ಇರತಕ್ಕಂಥ ಮಕ್ಕಳು ಅಂತ ಕರಿತೀವಿ.
ಇಲ್ಲ, ಇದು 9 ತಿಂಗಳು ಕಂಪ್ಲೀಟ್ ಆಗಿ ಆಗಿರೋದು ಸರ್ ಇದು ಡೆಲಿವರಿ.
ಸರ್, ಇಲ್ಲ, ಅದು ಟರ್ಮ್ ಅಂತ ಹೇಳಿ ಅವರೇನು ಮೆನ್ಷನ್ ಮಾಡಿಲ್ಲ. ಅವ್ರು ಬರೋವಾಗ ನೋವಿಂದ ಬಂದಿದ್ದಾರೆ, ಡೆಲಿವರಿ ಆಗಿದೆ. ಅವ್ರ ಮಾಹಿತಿ ಏನು ಅದ್ರ ಬಗ್ಗೆ ಏನು ಮಾಹಿತಿ ಸಿಕ್ಕಿಲ್ಲ ನನಗೆ. ಅದು ಗೈನಕ್ ಡಿಪಾರ್ಟ್ಮೆಂಟಲ್ಲಿ ಕೇಳಬೇಕಾಗತ್ತೆ.
ಅಂದರೆ ಅದು ಮಗು ತೂಕ ಆಗೋದು
ಮಗು ತೂಕ ಕಡಿಮೆ ಇರೋದನ್ನ ನೋಡಿದಾಗ ನಮಗೆ ಪ್ರೀ ಟರ್ಮ್ ಅನಿಸುತ್ತೆ.
ಸರ್, ಮಗು ತೂಕ ಕಡಿಮೆ ಇರೋದ್ರಿಂದ ತಾಯಿ ಹೊಟ್ಟೆನಲ್ಲಿ ಆರೈಕೆ ಮಾಡಿಲ್ಲ ಅನ್ನುವಂಥದ್ದು ಅರ್ಥನಾ ಏನು ಸರ್?
ಹಾಂ ಸರ್, ಇದರಲ್ಲಿ ಎರಡು ರೀತಿ ಇರುತ್ತೆ. ತೂಕ ಕಡಿಮೆ ಆಗೋದಕ್ಕೆ ಎರಡು ರೀತಿ ಕಾರಣ ಇರುತ್ತೆ. ಮೊದಲನೇ ಕಾರಣ ಬಂದು ಅವಧಿ ಪೂರ್ವ ಜನನ ಆದರೆ ತೂಕ ಕಡಿಮೆ ಇರುತ್ತೆ. ಇನ್ನೊಂದು ತಾವೇ ಹೇಳಿದಾಗೆ ಮಗುವಿಗೆ ಆರೈಕೆ ಏನಾದರೂ ಕಮ್ಮಿ ಇದ್ದರೆ IUGR ಅಂತ ಆಗುತ್ತೆ, ಆವಾಗಲೂ ತೂಕ ಕಡಿಮೆ ಆಗುವಂಥ ಸಾಧ್ಯತೆಗಳಿರ್ತವೆ.
ಬಟ್ ಅದು ಸ್ಕ್ಯಾನಿಂಗಲ್ಲಿ ಹೇಳಿರ್ತಾರೆ ಸರ್ ಅವರು.
ಸರ್, ಸ್ಕ್ಯಾನಿಂಗ್ ಡೀಟೇಲ್ಸ್ ಏನು ಕೊಟ್ಟಿಲ್ಲ ಅವರು, ತಾಯಿ ಕಾರ್ಡ್ ಡೀಟೇಲ್ಸ್ ಏನೂ ಕೊಟ್ಟಿಲ್ಲ ನಮಗೆ. ಮಗು ಜನನ ಆಗಿದೆ ಅಷ್ಟು ಮಾತ್ರ, ಅದೊಂದು ಮಾತ್ರ ನಮ್ಮ ಹತ್ರ ಇದೆ. ಅವರು ಡೆಲಿವರಿ ಮಾಡಿಸ್ಕೊಳ್ಳೋವು ಯಾವುದೇ ರೀತಿಯಾದಂಥ ಡೀಟೇಲ್ಸ್ನ ತಂದಿರಲ್ಲ.
ಇವಾಗಲೂ ಪೇರೆಂಟ್ಸ್ ಬಂದರೆ ಅವರು
ಹಾಂ ಸರ್, ಪೇರೆಂಟ್ಸ್ ಬಂದು ಈಗ ಟ್ರೇಸ್ ಔಟ್ ಆಯಿತು ಅಂದರೆ ಪೇರೆಂಟ್ಸು ಅವ್ರ ಸುಪರ್ದಿಗೆ ನಾವು ಕೊಡ್ತೀರಿ. ಟ್ರೇಸ್ ಔಟ್ ಆಗಲಿಲ್ಲ ಅಂತ ಹೇಳಿದ್ರೆ ನಾವು DCP ಅವ್ರಿಗೆ ಸುಪರ್ದಿಗೆ ಕೊಡ್ತೀರಿ. ಅವರು ಆಮೇಲೆ ಅವ್ರನ್ನ ಅದರ ಕೇರ್ ತೊಗೊತಾರೆ. ಈಗ ಪೇರೆಂಟ್ಸ್ ಮತ್ತೆ ಬಂದರೂ ಕೂಡ DCP ಅವರೇ ನೋಡಬೇಕಾಗತ್ತೆ. ಅವರೇ ಬಂದು ಇದು ಇವರೇ ಪೇರೆಂಟ್ಸು ಅಂತ ಹೇಳಿ ಕನ್ಫರ್ಮ್ ಮಾಡಿ ಮತ್ತೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಸಾರಿ, ಸುಪರ್ದಿ.
ಅದೇನೇ ಆಗಿರಲಿ, ನವಜಾತ ಶಿಶುಗಳು ಮಾಡದ ತಪ್ಪಿಗೆ ಅನಾಥರಾಗಿ ಬೆಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಯಿತನಕ್ಕೆ ಇರುವ ಶ್ರೇಷ್ಠತೆಯನ್ನ ಇಂತಹ ಕ್ರೂರಿ ತಾಯಂದಿರಿಂದ ಹಾಳಾಗ್ತಾ ಇರೋದಂತೂ ಸುಳ್ಳಲ್ಲ. ಹರ್ಷವರ್ಧನ್, ಅಮೋಘ್ ಟಿವಿ, Kolar.